ಅದೊಂದು ಕಣಿವೆ ಇದೆ ಅಂತ ಕಣಿವೆ ಸಿದ್ಧಗಿರಿ ಅಂತ ಸಿದ್ಧಾರ್ಡರಿಗೆ ಆರೂಢ ಜ್ಯೋತಿ ಶಕ್ತಿ ಬಂದಂತಹ ಜಾಗ ಅಗ್ನಿ ಸ್ವರೂಪ ಅವ್ರ ರಚಿ ದೀಪ ಇವತ್ತು ಸಿದ್ಧಾರೂಢ ಹಾರಿಲ್ಲ ದೀಪ ಸಿದ್ಧ ಮಠದಲ್ಲಿ ಸಿದ್ಧಾರ್ ಮಠದಲ್ಲಿ ಅಂತ ಒಂದು ದೀಪ ಅಂತ ಒಂದು ಆರುಢ ಜ್ಯೋತಿ ಶಕ್ತಿ ಸಿಕ್ಕಂತಹ ಜಾಗ ಅದು ಒಂದು ಗವಿ ಒಳಗಡೆ ಹತ್ಕೊಂಡು ಹೋದ್ರೆ ಒಂದು ಸಾವಿರ ಗವಿ ಒಳಗಡೆ ಹೋಗ್ಬೇಕು ಇವತ್ತು ಇದೆ ಸ್ಟಿಲ್ ಇದೆ ಮತ್ತೆ ಒಂದೂವರೆ ಕಿಲೋಮೀಟರ್ ಬೆಟ್ಟ ಮೇಲಿದೆ ಆ ಬೆಟ್ಟದ ಮೇಲೆ ದೀಪ ಹಚ್ಚತ್ರಿ ಐದು ಕಂಬಗಳ ದೀಪ ಇದೆ ಐದು ಲೈನ್ ಕಂಬ ಇದೆ ಆ ಒಂದು ಕಂಬದ ಮೇಲೆ ದೀಪ ಹಚ್ಚಿದ್ರೆ ಕೆಳಗಡೆ ಸಿದ್ದೇಶ್ವರ ಅಂದ್ರೆ ಕಣಿವೆ ಲಿಂಗದ ಮೇಲೆ ಮತ್ತೆ ಕಣಿವೆ ದುರ್ಗಾ ಪರಮೇಶ್ವರಿ ಇಬ್ಬರು ಮುಖದ ಮೇಲೆ ಬೆಳೆ ಬರುತ್ರಿ ಅಲ್ಲೊಚ್ಚಿ ದೀಪ ಬೆಳಕು ಇಲ್ಲಿ ಬರುತ್ತಿ ಇವತ್ತಿಗೂ ಇವತ್ತಿಗೂ ಹ್ಮ್ ಕಣಿವೆ ಸಿದ್ದಗಿರಿ ರಟ್ಟಿಹಳ್ಳಿ ಅಂತ ಬರುತ್ತೆ ನೋಡ್ರಿ ರಟ್ಟಿಹಳ್ಳಿನ ಒಂದ್ ನಾಲ್ಕು ಕಿಲೋಮೀಟರ್ ಒಳಗಡೆ ಬಹಳ ತಪಸ್ವಿ ಜಾಗ ಇವತ್ತು ಶಿವ ಶಿವಲಿಂಗ ತೊಡೆ ಮೇಲೆ ಕುಣಿಸಿ ಪೂಜೆ ಮಾಡ್ತಾರೆ ಅಲ್ಲಿ ಶಿವ ಮಗನ ರೂಪದಲ್ಲಿ ಅಜ್ಜನ ಇಟ್ಕೊಂಡು ಆರುಡ ಶಕ್ತಿ ಅಂದ್ರೆ ಜ್ಯೋತಿ ಶಕ್ತಿಯನ್ನು ಕೊಟ್ಟಂತ ಇವತ್ತು ನೀವೆಲ್ಲ ಏನ್ ನೋಡಿದಿರಿ ಆರುಡ ಜ್ಯೋತಿ ಪ್ರಶಸ್ತಿಗಳು ಕೊಡ್ತಾರೆ ಆರುಡ ಜ್ಯೋತಿ ಇನ್ನೊಂದು ಒಂದು ಎಲ್ಲ ಏನು ಇದ್ ಮಾಡ್ತಾರೆ ಆರುಡ ಜ್ಯೋತಿ ಅನ್ನೋ ಒಂದು ಕೀರ್ತಿ ಬಂದಿದ್ದೆ ಅಲ್ಲಿಂದ ಕಡಿಮೆ ಸಿದ್ಧಗಿರಿ ಅಂತ ನಾವು ಹೋದ್ರೆ ಸುಮ್ನೆಂದು ಹೋಗರ್ರಿ ಅಲ್ಲೊಂದು ಹಜ್ಜಾರ್ನ ಬಹಳ ಉಡ್ಕಾಡ್ತಿರಿ